Chennai.
RCB.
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 RCB. ಬೆಂಗಳೂರಿಗೆ.
RCBನೇ.
RCB.
Course RCB.
Jai RCB.
100%.
ಯಾರು ನಿಮ್ ಫೇವ್ರೇಟ್?
ನಾವು ಧೋನಿ.
ಈ ಸಲ RCB ಅವರು ಕಪ್ ನಮ್ದು ಅಂತ ಇದಾರೆ, ವರ್ಷನೂ ಹೇಳ್ತಾರೆ.
ಹೇಳ್ತಾರೆ, ಅಲ್ಲಿ ಹೊಡೆಯಲ್ಲ ತಾನೆ ಅವ್ರು, ಯಾವಾಗ ನೋಡು ಹಂಗೆ ಹೇಳ್ತಾರೆ.
ಮಿಸ್ ಅಂದ್ರೆ ತುಂಬಾ ಮಿಸ್ ಮಾಡ್ಕೊಂತೀವಿ. ಹೋದ ವರ್ಷ ಆಕ್ಚುಲಿ ಗೆಲ್ಬೇಕಾಯ್ತು ಅವ್ರು. ಸೋಲೋ ಮ್ಯಾಚ್ ಎಲ್ಲ ಡಿಕೆನೆ ಬಂದು ಲಾಸ್ಟ್ ಅಲ್ಲಿ ಗೆಲ್ಸ್ಕೊಟ್ಟಿರೋದು.
ನಾನು ಚಿಕ್ಕ ವಯಸ್ಸಿಂದ ನಾನು ಕ್ರಿಕೆಟ್ ನೋಡಿದ್ದೆ RCBಯಿಂದ, ಅದಕ್ಕೆ.
ಬೇಜಾರಾಗುತ್ತೆ, ಆದ್ರೆ ಒಳ್ಳೇದು ನಮಗೆ ಅನಿಸಿದ ಪ್ರಕಾರ. ಮುಂದಿನ ಒಳ್ಳೇದು, ಈಗಿನ ಒಳ್ಳೇದು.
ಬಟ್ ಅವರು ಸಪೋರ್ಟ್ ಮಾಡೋದು ನಮ್ಮ RCBಗೆನೆ ಯಾವತ್ತಿದ್ರು.
ನಮ್ದು ಮೇನ್ ಥಿಂಗ್ ಅಲ್ಲ, ಬ್ಯಾಟಿಂಗ್ ಇದ್ರೆ ಬಾಲಿಂಗ್ ಇರಲ್ಲ, ಬಾಲಿಂಗ್ ಇದ್ರೆ ಆಲ್ರೌಂಡರ್ ಇರಲ್ಲ, ಆ ಥರ. ಸರಿ, ಒಂದು ಲೆವೆಲ್ ಟೀಮ್ ಸೆಟ್ ಮಾಡಿದ್ದಾರೆ, ಎಲ್ಲ ಥರ ನೋಡ್ಬೇಕು.
ಇರ್ಲಿ ಇರ್ಲಿಲ್ಲ ಅಂದ್ರೆ ನಡ್ತೈತೆ. ಹಿಂದೆ ಬಿಗ್ ಬಾಸ್ ಆಗಿ ನಿಂತಿರ್ತಾರಲ್ಲ, ಮುಂದೆ ಯಾರು ಇರೋದು ಇಂಪಾರ್ಟೆಂಟ್ ಅಲ್ಲ, ಹೆಂಗ್ ನಡ್ಸಾರ ಅನ್ನೋದು ಇಂಪಾರ್ಟೆಂಟ್.
ಇಲ್ಲ, ಕೊಹ್ಲಿ ಇದ್ದಾರಲ್ಲ, ಆಗತ್ತೆ, ನಡೆಯುತ್ತೆ, ಗೆದ್ದೇ ಗೆಲ್ತೀವಿ ಸರ್.
ಯಾವ ಟೀಮಿಗೆ ಸಪೋರ್ಟ್ ಮಾಡಿ?
ನಾವು ಚೆನ್ನೈ.
ಯಾರು ನಿಮ್ ಫೇವ್ರೇಟ್?
ನಾವು ಧೋನಿ.
ಈ ಸಲ RCB ಅವರು ಕಪ್ ನಮ್ದು ಅಂತ ಇದಾರೆ, ವರ್ಷನೂ ಹೇಳ್ತಾರೆ.
ಹೇಳ್ತಾರೆ, ಒತ್ತಲ್ಲಿ ಹೊಡೆಯಲ್ಲ ತಾನೆ ಅವ್ರು, ಯಾವಾಗ ನೋಡು ಹಂಗೆ ಹೇಳ್ತಾರೆ.
ಈ ಸಲ CSK cup ಗೆಲ್ತಾರ? ತುಂಬಾ ಟೈಮ್.
100% ಗ್ಯಾರಂಟಿ ಇದೆ ಗೆಲ್ತಾರ ಅಂತ, ಅದಕ್ಕೋಸ್ಕರ ಸಪೋರ್ಟ್ ಮಾಡೋದು ನಾವು. ವರ್ಷ ವರ್ಷ 100% ನಂಬಿಕೆ ಇದೆ. ಅವರಿಲ್ಲ ಅಂದ್ರೂ ಬೇರೆಯವ್ರು ಆಡೇ ಆಡ್ತಾರ ಅಂತ ಸಪೋರ್ಟ್ ಮಾಡೋದು ಅದಕ್ಕೋಸ್ಕರ. ಯಾವಾಗೂ ನೈಟ್ ಅವ್ರ ಹತ್ರನೇ ಹೊಡ್ಕೊಂಡ್ ಬಂದಿದ್ದಾವ 5 ಸಲನೂ ವರ್ಲ್ಡ್ ಕಪ್ಪು, ಅದಕ್ಕೋಸ್ಕರ ಚೆನ್ನೈಗೆ ಸಪೋರ್ಟ್ ಮಾಡೋದು.
ಟೀಮಿಗೆ ಸಪೋರ್ಟ್ ಮಾಡ್ತೀರಾ? RCB. ಯಾರು ನಿಮ್ ಫೇವ್ರೇಟ್?
ನಮ್ಗೆ ಫೇವ್ರೇಟ್ ಅಂದ್ರೆ ಯಾರು ಇಲ್ಲ. ಮ್ಯಾಕ್ಸ್ವೆಲ್ ಇದ್ದ, ಇವಾಗ ಮ್ಯಾಕ್ಸ್ವೆಲ್ ಇಲ್ವಲ್ಲ, ಇವಾಗ ಯಾರು ಇಲ್ಲ. ಹಾಂ, ದಿನೇಶ್ ಕಾರ್ತಿಕ್. ಮಿಸ್ ಅಂದ್ರೆ ತುಂಬಾ ಮಿಸ್ ಮಾಡ್ಕೊಂತೀವಿ. ಹೋದ ವರ್ಷ ಆಕ್ಚುಲಿ ಗೆಲ್ಬೇಕಾಯ್ತು ಅವ್ರು. ಸೋಲೋ ಮ್ಯಾಚ್ ಎಲ್ಲ ಡಿಕೆನೆ ಬಂದು ಲಾಸ್ಟಲ್ಲಿ ಗೆಲ್ಸ್ಕೊಟ್ಟಿರೋದು. ಅದರಿಂದ ಮಿಸ್ ಆಗುತ್ತೆ. ಮ್ಯಾನೇಜ್ಮೆಂಟ್ ಅಲ್ಲಿ ಇದ್ದಾರೆ, ಏನೋ ಟ್ರೈ ಮಾಡ್ತಾರೆ.
RCB.
RCB. ಯಾಕೆ RCBಗೆ ಸಪೋರ್ಟ್ ಮಾಡ್ತೀರಾ?
ನಾನು ಚಿಕ್ಕ ವಯಸ್ಸಿಂದ ನಾನು ಕ್ರಿಕೆಟ್ ನೋಡಿದ್ದೆ RCBಯಿಂದ, ಅದಕ್ಕೆ. ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ.
ಈ ಸಲ ಅವ್ರ ಕ್ಯಾಪ್ಟನ್ಸಿನ ಎಷ್ಟು ಮಿಸ್ ಮಾಡ್ಕೊಂತೀರಾ?
ಸ್ಟಾರ್ಟಿಂಗಿಂದ ಮಿಸ್ ಮಾಡ್ತೀನಿ, ಯಾವಾಗ ಅವರು ಬಿಟ್ಟಿದಾರಲ್ವ ಆವಾಗಿಂದ ಮಿಸ್ ಮಾಡ್ತೀನಿ.
ಈ ಸಲ ರಜತ್ ಪಡಿಕರ್ ಅವ್ರು ಇದ್ದಾರೆ, ಸೊ ಎಷ್ಟು ಹೋಪ್ ಇದೆ ಅವ್ರ ಮೇಲೆ?
ಹೋಪ್ ಅಂದ್ರೆ ಬ್ಯಾಕ್ವರ್ಡ್ ಅಂದ್ರೆ ವಿರಾಟ್ ಕೊಹ್ಲಿ ಇರ್ತಾರೆ, ಅವ್ರಿಗೆ ಹಿಂದೆ ಅವರೇ ಸಪೋರ್ಟ್ ಮಾಡ್ತಾರೆ. ಹೋಪ್ ಅವ್ರು ಸಪೋರ್ಟ್ ಮಾಡ್ತಾರೆ. ಹಿಂಗ್ ಹಿಂಗ್ ಆ ಥರದ ಇದು. ಯಾಕೆ ಅಂದ್ರೆ ಇವ್ರು ಚೂಸ್ ಮಾಡಿದ್ದಾರೆ ಇದು ಲಾಂಗ್ ಟರ್ಮ್ಗೆ.
IPL ಬರ್ತಾ ಇದೆ, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ?
ತುಂಬಾ ಖುಷಿಯಾಗಿದೆ. ಜೈ RCB. ತುಂಬಾ ಖುಷಿಯಾಗಿದ್ದೀವಿ ಮತ್ತೆ ಸಪೋರ್ಟ್ ಮಾಡಕ್ಕೆ, ಹೊಸ ಅಧ್ಯಾಯ ಬರೆಯಕ್ಕೆ.
ಹೋದ್ ಸಲನು ಹೊಸ ಅಧ್ಯಾಯ ಅಂದ್ರು, ಹೋದ್ ಸಲ ಏನು
ಹೇಳ್ತೀವಿ ಮೇಡಮ್, ವರ್ಷ ಅದನ್ನೇ ಹೇಳ್ತೀವಿ ನಾವು.
ಈ ವರ್ಷನೂ ಕಪ್ ನಮ್ದೇ ಅಂತೀರಾ, ಆದ್ರೂ ನಿಮ್
ಏನ್ ಮಾಡೋಣ, RCB team ಒಂಥರ ಫೈನಲ್ಸ್ ವರೆಗೂ ಹೋಗ್ತೀವಿ, ಆದ್ರೆ ಕಪ್ ಮುಟ್ಟಕ್ಕೆ ಅಂದ್ರೆ ಯಾಕೋ ನಮ್ಮವ್ರು ಸ್ವಲ್ಪ ಹಿಂಜರಿತಾ ಇದ್ದಾರೆ. ಪಾಪ ಬಿಟ್ಕೊಡ್ತಾ ಇದೀವಿ ಅಷ್ಟೇ ಬೇರೆಯವ್ರಿಗೆ ಗೆಲ್ಲಿ ಅಂತ.
ಈ ಸಲ ರಜತ್ ಪಡಿಕರ್ ಕ್ಯಾಪ್ಟನ್, ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಅವ್ರ ಮೇಲೆ?
ಹೊಸ ಪ್ರತಿಭೆ ಮೇಲೆ ಒಂಚೂರು ಜಾಸ್ತಿನೇ ಎಕ್ಸ್ಪೆಕ್ಟೇಷನ್ಸ್ ಇದೆ. ಎಲ್ಲ ನಮ್ಮ RCB ಒಂಥರ ಪ್ರತಿಭೆಗಳಿಗೆ, ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡೋದು ಜಾಸ್ತಿ ಅಲ್ವಾ? ಸೊ ಅವ್ರಿಗೂ ಈ ಸಾರಿ ಅವಕಾಶ ಕೊಟ್ಟಿದ್ದಾರೆ. ಎಲ್ಲರ ಕ್ಯಾಪ್ಟನ್ಸಿನೂ ನೋಡಿದೀವಿ, ವಿರಾಟ್ ಕೊಹ್ಲಿ ಆಗಲಿ, ಡೂಪ್ಲೆಸಿ ಆಗಲಿ, ಅನಿಲ್ ಕುಂಬ್ಳೆ ಆಗಲಿ, ಸುಮಾರು ವರ್ಷದಿಂದ ಎಲ್ಲರ ಕ್ಯಾಪ್ಟನ್ಸಿನೂ ನೋಡಿದ್ದೀವಿ. ಇವಾಗ ಹೊಸ ಪ್ರತಿಭೆಗೆ ಅವಕಾಶ ಸಿಕ್ಕಿದೆ, ನೋಡೋಣ ಅವ್ರ ಕ್ಯಾಪ್ಟನ್ಸಿಲಿ ಈ ಸರಿ ಆದ್ರೂ ಕಪ್ ಬರುತ್ತಾ ಅಂತ.
ಈ ಸಲ ಮ್ಯಾಚ್ ಫಿಕ್ಸ್ ಆಗಿದೆ, ಈಗ ಯಾರ್ಯಾರ ಟೀಮ್ ಅಲ್ಲಿ ಆಡ್ತಾರೆ ಅನ್ನೋದು ಗೊತ್ತಾಗಿದೆ. ಯಾರನ್ನ ಮಿಸ್ ಮಾಡ್ಕೊಂತ ಇದ್ದೀರಾ?
ಇವಾಗ ಮಿಸ್ ಮಾಡ್ಕೊಳ್ಳೋದಾದ್ರೆ ಅದೇ ಲಾಸ್ಟ್ ಟೈಮಲ್ಲಿ ಒಂದು ಟೀಮ್ ಚೆನ್ನಾಗಿತ್ತು, ಡೂಪ್ಲೆಸಿ ಆಗಲಿ, will Jacks ಆಗಲಿ, ಆಮೇಲೆ Dinesh Karthik ಆಗಲಿ, the game changer ಅಂತಾನೆ ಹೇಳ್ತಾರೆ ಅವ್ರನ್ನ, ದಿನೇಶ್ ಕಾರ್ತಿಕ್ ಅವ್ರನ್ನಾಗ್ಲಿ ತುಂಬಾ ಮಿಸ್ ಮಾಡ್ಕೋತಾ ಇದೀವಿ.
ಬಟ್ ಈ ಸಲ ದಿನೇಶ್ ಕಾರ್ತಿಕ್ ಫೀಲ್ಡ್ ಅಲ್ಲಿ ಇರಲ್ಲ, ಕಮೆಂಟ್ರಿ ಬಾಕ್ಸ್ ಅಲ್ಲಿ ಇರ್ತಾರೆ. ಹೆಂಗ ಅನಿಸ್ತಾ ಇದೆ?
ಅವ್ರು ಮುಂಚೆ ಒಂದ್ಸಾರಿನೂ ಕಮೆಂಟ್ರಿ ಬಾಕ್ಸ್ ಅಲ್ಲಿ ಕೂತು ಮತ್ತೆ IPL ಆಡಿದ್ದಾರೆ. ಸೊ ಅದೇನು that don't make much difference ಅನ್ಕೋತೀನಿ. ಬಟ್ ಅವರು ಸಪೋರ್ಟ್ ಮಾಡೋದು ನಮ್ಮ RCBಗೆನೆ ಯಾವತ್ತಿದ್ರು.
ಈ ಸಲನೂ ಕಪ್ ನಿಮ್ದೇ ಆಗುತ್ತೆ.
ಹೋಪ್ ಇದೆ, ಹೋಪ್ Every time ಇರುತ್ತೆ. Every time ಚಿನ್ನಸ್ವಾಮಿ ಸ್ಟೇಡಿಯಮ್ಗೆ ಬಂದಾಗ ಮತ್ತೆ ಈ ಸಾರಿ ಕಪ್ ನಮ್ದೇ ಅನ್ನೋದು ಆ ಸ್ಲೋಗನ್ ಇದೆಯಲ್ಲ, ಹೊಸ ಸ್ಲೋಗನ್ ಆ್ಯಡ್ ಆಗಿದೆ ಈ ಸಾರಿ, ಹೊಸ ಅಧ್ಯಾಯ ಅನ್ನೋದು ಬರೀತಾರೆ, ನೋಡೋಣ. Hope for best.
RCB. ಯಾರು ನಿಮ್ ಫೇವ್ರೆಟ್ ಪ್ಲೇಯರ್?
ನಮ್ಮದು ಫೇವ್ರೇಟ್ ಮೊಹಮ್ಮದ್ ಸಿರಾಜ್ ಬೌಲರ್.
ಈ ಸಲ ರಜತ್ ಪಡಿಕರ್ ಕ್ಯಾಪ್ಟನ್ ಆಗಿದ್ದಾರೆ, ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಸರ್?
100%.
ಈ ಸಲ ಕಪ್ಪು ನಿಮ್?
ಹಾಂ, ನಮ್ಮದೇ ಪಕ್ಕಾ.
ಓಕೆ, ಈ ಸಲ DK ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊಂತೀರಾ ಈ ಸಲ?
DK, ಫ್ಯಾಬು, ಮ್ಯಾಕ್ಸ್ವೆಲ್ ಎಲ್ಲ miss. First of all Mohammed AB ಇಲ್ಲ, ಅದು ಬಿಡಿ, ಅದು ಏನೋ ಲಾಸ್ ಆಯ್ತಾರ ಅದು.
IPL ಶುರು ಆಗ್ತಿದೆ, ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಾ?
ನಮ್ದು ಯಾವತ್ತಿಗೆ RCB madam.
ಯಾರು ನಿಮ್ favourite cricket player?
Virat Kohli.
ಈ ಸಲ ರಜತ್ ಪಡಿಕರ್ ಕ್ಯಾಪ್ಟನ್ ಆಗಿದ್ದಾರೆ, ವಿರಾಟ್ ಕೊಹ್ಲಿ ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊಂತೀರಾ ಕ್ಯಾಪ್ಟನ್ ಆಗಿ?
ಈಗ ಅದು ಸ್ವಲ್ಪ ಬೇಜಾರಾಗುತ್ತೆ, ಆದ್ರೆ ಒಳ್ಳೇದು ನಮ್ಗೆ ಅನಿಸಿದ ಪ್ರಕಾರ. ಮುಂದಿನ ಒಳ್ಳೇದು, ಈಗಿನ ಒಳ್ಳೇದು.
DK ಅವರು ಇಷ್ಟು ದಿನ RCB ಅಪದ್ ಬಾಂಧವ ಅಂತ ಕರೀತಿದ್ರು, ಈ ಸಲ ಅವರು ಕಾಮೆಂಟ್ರಿ ಸೆಕ್ಷನ್ ಅಲ್ಲಿ ಇರ್ತಾರೆ. DK ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊಂತೀರಾ?
ನಾವು ತುಂಬಾ ಮಿಸ್ ಮಾಡ್ಕೊಂತೀವಿ ಮೇಡಮ್, ಆದ್ರೂ ಸ್ವಲ್ಪ ಬೇಜಾರು. ಆದ್ರೆ ಮತ್ತೆ ಈಗಿನ ಸಿಚುವೇಶನ್ ಏದ ಅದಕ್ಕೆ ಅಡ್ಜಸ್ಟ್ ಆಗಿ ಹೋಗೋಣ ನಾವು.
ಈ ಸಲ RCB ಕಪ್ ಗೆಲ್ಲುತ್ತಾ?
ನಿಜ ಖಂಡಿತ ಮೇಡಮ್, ಗೆಲ್ಲುತ್ತಂತ ಭರವಸೆ ಇದೆ, ಗೆದ್ದೇ ಗೆಲ್ಲುತ್ತೆ.
ಸರ್, IPL ಬರ್ತಾ ಇದೆ, ಎಷ್ಟು ಕ್ರೇಜ್ ಇದೆ, ಎಷ್ಟು ಖುಷಿ ಇದೆ, ಎಕ್ಸೈಟ್ಮೆಂಟ್ ಇದೆ IPL ಬರ್ತಾ ಇದೆ?
ನಾವ್ ಏನೇ ಹಿಡ್ಕೊಂಡ್ರು ಫಸ್ಟ್ ಮ್ಯಾಚ್ ಹೋಗೇನೆ ಅಲ್ವಾ RCB ಅವರು.
ನೀವು RCB ಫ್ಯಾನಾ?
ನಾವು 100%.
ಯಾರು ನಿಮ್ಮ ಫೇವ್ರೇಟ್ ಪ್ಲೇಯರ್?
ಫೇವ್ರೇಟ್ ಪ್ಲೇಯರಾ ವಿರಾಟ್.
ಯಾರು ಮಿಸ್ ಮಾಡ್ಕೊಂತ ಇದ್ದೀರಾ RCB team ಅಲ್ಲಿ ಈ ವರ್ಷ?
ಈ ವರ್ಷ ಡುಪ್ಲೆಸಿಸ್ ಕ್ಯಾಪ್ಟನ್ಸಿ ಮಿಸ್ ಮಾಡ್ಕೊಳ್ತಾ ಇದೀವಿ.
ಯಾಕೆ ರಜತ್ ಪಡಿಕರ್ ಆಗಿರೋದು?
ಹೋಪ್ ಇದೆ, ನೋಡ್ಬೇಕು ಇನ್ನು ಏನಾಗುತ್ತೆ ಅಂತ, ಚೇಂಜಸ್ ಏನೇನ್ ತರ ಚೇಂಜಸ್ ಆಗುತ್ತೆ ಅಂತ. ನಮ್ದು ಮೇನ್ ಥಿಂಗ್ ಅಲ್ಲ, ಬ್ಯಾಟಿಂಗ್ ಇದ್ರೆ ಬಾಲಿಂಗ್ ಇರಲ್ಲ, ಬಾಲಿಂಗ್ ಇದ್ರೆ ಆಲ್ರೌಂಡರ್ ಇರಲ್ಲ, ಆ ತರ. ಸರಿ, ಒಂದ್ ಲೆವೆಲ್ ಟೀಮ್ ಸೆಟ್ ಮಾಡಿದಾರೆ, ಎಲ್ಲ ತರ ನೋಡ್ಬೇಕು.
ಅಲ್ಲ, ಆಪದ್ ಬಾಂಧವ ಇಲ್ಲ, ಎಷ್ಟು ಮಿಸ್ ಮಾಡ್ಕೊಂತ ಇದ್ದೀರಾ DK ಅವ್ರನ್ನ?
ಅದನ್ನೇ ಕೋಚಿಂಗ್ ಕೊಡ್ತಾ ಇದಾರಲ್ಲ, ಅದರಿಂದ ಒಂದ್ ಸ್ವಲ್ಪ ಹೆಲ್ಪ್ಫುಲ್ ಆಗ್ಬೋದು.
ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಾ?
ಬೆಂಗಳೂರಿಗೆ.
ಯಾರು ತುಂಬಾ ಫೇವ್ರೇಟ್?
ಅದರಲ್ಲಿ ಕೊಹ್ಲಿ ನಮ್ಗೆ ಇಷ್ಟ ಆಗಿರ್ತದೆ.
ಈ ಸಲ ಕೊಹ್ಲಿ ಕ್ಯಾಪ್ಟನ್ಶಿಪ್ ಇಲ್ವಲ್ಲ, ರಜತ್ ಪಡಿಕರ್ ಇದಾರಲ್ಲ, ಏನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ?
ಅಲ್ಲಿ ಯಾರ್ಯಾರು ಇದಾರೆ ಅಂದ್ರೆ ಅಲ್ಲಿ ಎಲ್ಲರೂ ಬೆಂಗಳೂರು ಅಂದ್ಮೇಲೆ ಎಲ್ಲ ಟೀಮು ಚೆನ್ನಾಗಿರ್ತದೆ ಮೇಡಮ್ ಅವ್ರೆ.
ನಾವು ಬೆಂಗಳೂರನ್ನೇ.
ಯಾರ್ ಫೇವ್ರೇಟ್? ಈ ಸಲ ಹೊಸ ಕ್ಯಾಪ್ಟನ್ ಅಲ್ವಾ, ಏನ್ ಎಕ್ಸ್ಪೆಕ್ಟ್
ನೋಡೋಣ, ಅವ್ರನ್ನು ನೋಡೋಣ, ಅವರು ಚೆನ್ನಾಗಿ ಆಡೋಣ, ನೆಕ್ಸ್ಟ್ ಅವರಿಗೆ ಎನ್ಕರೇಜ್ ಮಾಡೋಣ.
ಓಕೆ ಸರ್, DK ಅವ್ರನ್ನ ಮಿಸ್ ಮಾಡ್ಕೊಂತೀರಾ? ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಾ?
ಪಕ್ಕ RCBನೇ.
ಯಾರು ನಿಮ್ ಫೇವ್ರೇಟ್?
ಅದರಲ್ಲ ನಮ್ಮ ಹುಲಿ ವಿರಾಟ್ ಕೊಹ್ಲಿ.
ಈ ಸಲ ಅವ್ರ ಕ್ಯಾಪ್ಟನ್ಶಿಪ್ ಇಲ್ವಲ್ಲ ರಜತ್?
ಇರ್ಲಿಲ್ಲ ಅಂದ್ರೆ ನಡ್ತೈತೆ, ಹಿಂದೆ ಬಿಗ್ ಬಾಸ್ ಆಗಿ ನಿಂತಿರ್ತಾರಲ್ಲ, ಮುಂದೆ ಯಾರು ಇರೋದು ಇಂಪಾರ್ಟೆಂಟ್ ಅಲ್ಲ, ಹೆಂಗ್ ನಡ್ಸಾರ ಅನ್ನೋದು ಇಂಪಾರ್ಟೆಂಟ್.
IPL ಅಲ್ಲಿ ಯಾರಿಗೆ ಸಪೋರ್ಟ್ ಮಾಡ್ತೀರಾ?
RCB.
RCB. ಯಾರು ನಿಮ್ ಫೇವ್ರೇಟ್?
ABD.
ಆಪದ್ ಬಾಂಧವನ ಎಷ್ಟು ಮಿಸ್ ಮಾಡ್ಕೊಂತಾರೆ?
ತುಂಬಾ ಮಿಸ್ ಮಾಡ್ಕೋತಿದೀವಿ ಮ್ಯಾಮ್. ಕೇಳ್ಬೋದು ಮ್ಯಾಮ್, ಬಟ್ ಅವರು ಕ್ರೀಸಲ್ಲಿ ಬಂದು ಆಡಿದ್ರೇನೆ ಚೆನ್ನ.
ಯಾವ ಟೀಮಿಗೆ support?
Course RCB. Virat Kohli. ಇಲ್ಲ, ಕೊಹ್ಲಿ ಇದ್ದಾರಲ್ಲ, ಆಗತ್ತೆ, ನಡೆಯುತ್ತೆ, ಗೆದ್ದೇ ಗೆಲ್ತೀವಿ ಸರ್.
ಸೆಕ್ಷನ್ ಅಲ್ಲಿ ಅವ್ರು ಇರ್ತಾರೆ, DK ಅವರು.
ದಿನೇಶ್ ಕಾರ್ತಿಕ್ ಅವ್ರು ಮಿಸ್ ಆಗಿರೋದು ಭಾಳ ಬೇಜಾರು. ಒಳ್ಳೆ ಬ್ಯಾಟ್ಸ್ಮನ್. ಈ ಸತಿ ವಿರಾಟ್ ಕೊಹ್ಲಿ ಅವರು ಭಾಳ ಆಸೆ ಇಟ್ಕೊಂಡಿದ್ದಾರೆ, ಕಪ್ ಗೆಲ್ಲೇಬೇಕು ಅಂತ. ರಜತ್ ಅನ್ನೋರಿಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ, ಒಳ್ಳೇದಾಗ್ತದೆ ಖಂಡಿತ. ಅವರು ಕ್ರಿಕೆಟ್ಗೋಸ್ಕರ ಆಡ್ತಾ ಇದ್ದಾರೆ, ಅವರು ಕ್ಯಾಪ್ಟನ್ಸಿಗೋಸ್ಕರ ಆಡಲ್ಲ. ಅವ್ರ ಆಮೇಲೆ ಪ್ಲೇಯರ್ಸ್ಗಳನ್ನ ಹುರಿದುಂಬಿಸ್ತಾರೆ, ಅದೊಂದು ಒಳ್ಳೆ ಗುಣ ಇದೆ ಅವ್ರಿಗೆ. ಸೊ ಆದ್ರಿಂದ ಇಡೀ ನಮ್ಮ ವರ್ಲ್ಡಲ್ಲೇ ಅವ್ರನ್ನ ಮೆಚ್ಕೊತಾರೆ.